ಮತ್ತು ಮತ್ತೊಬ್ಬ ಶಾಸಕ ಮಿತ್ರರು ಹನುಮಂತು ನಿರಾಣಿಯವರು, ಮತ್ತೊಬ್ಬರು ಶಾಸಕ ಮಿತ್ರರು ಕೇಶವ್ ಪ್ರಸಾದ್ರವರು, ಮತ್ತು ಬೆಳಗ್ಗೆಯಿಂದಲೇ ರವಿಕುಮಾರ್ ಅವರು, ಎಲ್ಲರೂ ಕೂಡ ಸೇರಿ ಮುಂದಿನ ಬೆಳಗಾವಿಯ ಚಳಿಗಾಲದ ಅಧಿವೇಶನವನ್ನು ನಾವು ಈ ಸರ್ಕಾರದ ಜನವಿರೋಧಿ ಧೋರಣೆಯನ್ನು ಯಾವ ರೀತಿಯಲ್ಲಿ ನಾವು ಅವರಿಗೆ ಅವರ ವಿರುದ್ಧವಾಗಿ ಹೋರಾಟ ಮಾಡಬೇಕು, ಹೇಗೆ ನಮ್ಮ ವಿಧಾನಮಂಡಲದಲ್ಲಿ ನಮ್ಮ ಒಂದು ಕೆಲಸಗಳು ಹೇಗಿರಬೇಕು ಅಂತ ಹೇಳಿ ಆಗಲೇ ಸುದೀರ್ಘವಾಗಿ ನಾವು JDS ಮತ್ತು BJP ಇಬ್ಬರೂ ಕೂಡ ಚರ್ಚೆ ಮಾಡಿದ್ದೀವಿ. ಇವತ್ತು ರಾಜ್ಯದಲ್ಲಿರತಕ್ಕಂಥ ಜ್ವಲಂತ ಸಮಸ್ಯೆಗಳು, ಅದು ವಿಶೇಷವಾಗಿ ಉತ್ತರ karnataka ಭಾಗದಲ್ಲಿ ಅಧಿವೇಶನ ಕರೆಯತಕ್ಕಂಥ ಉದ್ದೇಶ ಏನಿತ್ತು, ಆ ಉದ್ದೇಶ ಅಲ್ಲಿ ಆರೋಗ್ಯಕರ ಚರ್ಚೆಯಾಗಿ ಅಲ್ಲಿ ಆ ಭಾಗದ ಜನರಿಗೆ ಅದು ಉಪಯೋಗ ಆಗಬೇಕು ಅನ್ನೋದು ನಮ್ಮ ಒಂದು ವಿಚಾರ ಇತ್ತು. ಆದರೆ ಸರ್ಕಾರ ಬರೀ ಪ್ರತಿ ಅಧಿವೇಶನದಲ್ಲಿ ಬರೀ ಬಿಲ್ ಪಾಸ್ ಮಾಡ್ಕೊಳ್ಳೋದು, ಬೇರೆ ಯಾವುದಕ್ಕೂ ಅವಕಾಶ ಕೊಡದೆ ಮುಂದಕ್ಕೆ ಹೋಗೋದು, ಇದೇ ಮಾಡ್ಕೊಂಡು ಬರ್ತಾ ಇದೆ. ಕಳೆದ 20-25 ದಿವಸಗಳಿಂದ ಅಲ್ಲಿ ಕಬ್ಬು ಬೆಳೆಗಾರರು ಹೋರಾಟ ಮಾಡ್ತಾ ಇರತಕ್ಕಂಥದ್ದನ್ನು ಕೂಡ ನಾವು ಕಂಡಿದ್ದೀವಿ. ರೈತರು ಏನು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ರೈತರು ಏನು ಸಂಕಷ್ಟದಲ್ಲಿದ್ದಾರೆ ಆ ವಿಚಾರವಾಗಿರ್ಬೋದು. ಮತ್ತು ಈ ಸ್ಕೂಲ್ಗಳಲ್ಲಿ, ಪ್ರೈಮರಿ ಸ್ಕೂಲ್ಗಳಲ್ಲಿ ಇನ್ನೂ ಇಷ್ಟುವರೆಗೂ ಯೂನಿಫಾರ್ಮ್ಗಳನ್ನ ಕೊಡ್ತಾ ಇಲ್ಲ, ಶೂಗಳನ್ನ ಕೊಡ್ತಾ ಇಲ್ಲ. ಮಕ್ಕಳಿಗೆ ಅವ್ರು ಯಾವ ಥರ ಅವರು ವಿದ್ಯಾಭ್ಯಾಸ ಮಾಡ್ತಾರೆ. ಮೂರನೇದಾಗಿ ಇವತ್ತು ಬೆಂಗಳೂರು ನಗರ ನಿನ್ನೆ ಆಗಿರತಕ್ಕಂಥ ಘಟನೆ 7.11 ಕ್ರೋರ್ ಹಗಲು ದರೋಡೆ ಆಗಿದೆ. ಅದು ಪ್ರೈಮ್ ಲೊಕೇಶನ್ ಜಯನಗರ ಅಶೋಕ ಪಿಲ್ಲರಲ್ಲಿ ಒಂದು ಬ್ಯಾಂಕಿನ HDFC ಬ್ಯಾಂಕಿನ ದುಡ್ಡದು, ಅದು CMS, ಅದು ಏಜೆನ್ಸಿ ಮುಖಾಂತರ ವಿತ್ ಗನ್ಮ್ಯಾನ್ಗಳಿರ್ತಾರೆ, ಅಲ್ಲಿಂದ ತರ್ತಾ ಇರತಕ್ಕಂಥ ಬ್ಯಾಂಕ್ ಹಣಕ್ಕೆ ಗ್ಯಾರಂಟಿ ಇಲ್ಲ. ಇವತ್ತು ದಿನನಿತ್ಯ ಕ್ರೈಮು, ದಿನನಿತ್ಯ ದರೋಡೆ, ದಿನನಿತ್ಯ ಈ ಥರ ಜಾಸ್ತಿ ಆಗ್ತಾ ಇದೆ. ಬಟ್ ಇವತ್ತು ಗೃಹ ಇಲಾಖೆ ರಾಜ್ಯದಲ್ಲಿ ಇದೆಯಾ ಇಲ್ವೋ ಅನ್ನೋದನ್ನ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಗೃಹ ಮಂತ್ರಿಗಳು ಮಾತಾಡಿದ್ರೆ ಹೇಳ್ತಾರೆ, ನಾವು ಲಘುವಾಗಿ ತಗೊಂಡಿಲ್ಲ, ನಾವು ಮಾಡ್ತೀವಿ, ಪತ್ತೆ ಹಚ್ತೀವಿ ಅಂತ ಹೇಳ್ತಾರೆ. ಇವತ್ತು ಗೃಹ ಇಲಾಖೆ ಯಾವುದೇ ಪೊಲೀಸ್ ಠಾಣೆಗಳಿಗೆ ಹೋಗಿ ಒಂದು FIR ಮಾಡಬೇಕಂದ್ರೆ ದಿನಾ ತಿರುಗಬೇಕು. ಇನ್ಸ್ಪೆಕ್ಟರ್ಗಳಲ್ಲಿ ಠಾಣೆಯಲ್ಲಿರಲ್ಲ. FIR ಮಾಡ್ಬೇಕಾದ್ರೆ ಅವ್ರ ಅನುಮತಿ ಬೇಕು ಅಂತಾರೆ. FIR ಮಾಡಿದ್ರೂ ಸಹ ಅದನ್ನು ಪತ್ತೆ ಹಚ್ಚುವಂಥ ಕೆಲಸ ಮಾಡಲ್ಲ. ಅವ್ರಿಗೂ ದುಡ್ಡು ಬರುತ್ತೆ, ದುಡ್ಡು ಸಿಗುತ್ತೆ ಅಂದರೆ ಮುಂದಕ್ಕೆ ಹೋಗ್ತಾರೆ, ಇಲ್ಲಾಂದ್ರೆ ಏನು ಕೆಲಸನೂ ಮಾಡಲ್ಲ. ನಂದೇ ಉದಾಹರಣೆಗೆ ಅಧಿವೇಶನದಲ್ಲಿ ಮಾತು ಕೊಟ್ಟರು ಸನ್ಮಾನ್ಯ ಗೃಹ ಸಚಿವರು, ನೀವೇನು ಕಳ್ಕೊಂಡಿದ್ದೀರಾ ಫುಲ್ಲು ನಾವು ಅದನ್ನು ರಿಕವರಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ಇಷ್ಟುವರೆಗೂ ಆಗಿಲ್ಲ, ಒಂದು ವರ್ಷ ಆಯಿತು. ನಂದಕ್ಕಂತ ನಾನು ಹೇಳ್ತಾ ಇಲ್ಲ, ಜನರಲ್ ಆಗಿ ಇವತ್ತು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ ಇಲ್ಲಿ ನಮ್ಮ karnataka ಕ್ಕೆ. ಬಿಸ್ನೆಸ್ ಮಾಡೋರಾಗಲಿ, ಬೇರೆ ಬೇರೆ ಬಂಡವಾಳ ಹೂಡಿಕೆ ಮಾಡೋರಾಗಲಿ, ಇಂಡಸ್ಟ್ರಿ ನಡೆಸೋರಾಗಲಿ, ಎಲ್ಲರೂ ಕೂಡ ಇಲ್ಲಿ ಬರ್ತಾರೆ. ಇಲ್ಲಿ ರಕ್ಷಣೆನೇ ಇಲ್ಲ, ಆ ಪರಿಸ್ಥಿತಿ ಇದೆ. ಆಗಲೇ ನಮ್ಮ ವಿರೋಧ ಪಕ್ಷ ನಾಯಕರು ಹೇಳ್ದಂಗೆ ಇವತ್ತು KIADB ರೈತರ ಹತ್ರ ಭೂಮಿಯನ್ನು ಕಿತ್ಕೊಂಡು, ಉದಾಹರಣೆಗೆ ದೇವನಹಳ್ಳಿದೆ ನಾನು ಹೇಳ್ತೀನಿ, ಕಿತ್ಕೊಂಡು ರೈತರು ಬೀದಿಗಿಳಿದು ಹೋರಾಟ ಮಾಡಿದ್ರು ಕೂಡ ಅದಕ್ಕೆ ಲಗ್ಗಸದೆ ಅದನ್ನು ರಿಯಲ್ ಎಸ್ಟೇಟ್ ದಂಧೆಗೆ ಬಳಕೆ ಮಾಡ್ತಾರೆ. Karnataka ಜ್ಯುವೆಲ್ರಿ ಮೆಗಾ ಪಾರ್ಕ್ ಮಾಡಬೇಕು ಅಂತೇಳಿ ಹಿಂದಿನ ಸರ್ಕಾರ ಸನ್ಮಾನ್ಯ ಬೊಮ್ಮಾಯಿಯವರು ಬಡ್ಜೆಟಲ್ಲಿ ಘೋಷಣೆ ಮಾಡಿದ್ರು. 200 ಕೋಟಿ ಬಡ್ಜೆಟಲ್ಲಿ ಒಂದು ಮೆಗಾ ಪಾರ್ಕ್ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಅದಾದ್ಮೇಲೆ ಈ ಸರ್ಕಾರ ಬಂದ್ಮೇಲೆ ಏನೂ ಮಾಡಿಲ್ಲ. ಮತ್ತು ಸರ್ಕಾರ ಗಮನಕ್ಕೆ ನಾನು ತೆಗೆದುಕೊಂಡು ಹೋದೆ, ಅರ್ಜಿ ಹಾಕಿ ಅಂದರು. ನಾನು ಅದಕ್ಕೆ ಅರ್ಜಿನೂ ಹಾಕಿದೆ. 500 ಕೋಟಿ ಬಂಡವಾಳ ಹಾಕ್ತೀವಿ ನಾವೇ, 10,000 ಜನಕ್ಕೆ ಎಂಪ್ಲಾಯ್ಮೆಂಟ್ರಿ ಕೊಡ್ತೀವಿ, ಒಂದು ದೊಡ್ಡ ಪ್ರೊಡಕ್ಷನ್ ಆಗುತ್ತೆ, ಎಲ್ಲ ರಾಜ್ಯದಲ್ಲಿ ಇದೆ, ಬೇರೆ ಬೇರೆ ಕಡೆ, ಅದು ವೆಸ್ಟ್ ಬೆಂಗಾಲ್ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಗುಜರಾತ್ ಇರ್ಬೋದು, ಎಲ್ಲ ಕಡೆನೂ ಇದೆ. ಹಾಗೆ ನಮಗೂ ಇಲ್ಲಿ ಕೊಡಿ karnataka ದಲ್ಲಿ ಅಂತ ಕೇಳಿದ್ವಿ. ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಮೊನ್ನೆ ಅಲರ್ಟ್ ಮಾಡಿದ್ದಾರೆ, ಯಾರಿಗ್ ಗೊತ್ತಾ? ಜರ್ಮನ್ ಕಂಪನಿ ಅಂತೆ, ಕೊರಿಯನ್ ಕಂಪನಿ ಅಂತೆ. karnataka ದ ರೈತರ ಭೂಮಿಯನ್ನ ಕಿತ್ಕೊಂಡು karnataka ದವ್ರಿಗೆ ಅವಕಾಶ ಮಾಡಿಕೊಡಲ್ಲ. ಯಾಕಂದ್ರೆ ನಾವು ಲಂಚ ಕೊಡಲ್ಲ ನೋಡಿ, ಅವರಂದ್ರೆ ಹೆಂಗ್ ಬೇಕಾದ್ರೆ ಲಂಚ ತಗೋಬೋದಲ್ವಾ, ಅದು ಗೊತ್ತಾಗಲ್ಲ. ಅದಕ್ಕೋಸ್ಕರ ಇವತ್ತು ಅವ್ರಿಗೆ ಅಲರ್ಟ್ ಮಾಡಿದ್ದಾರೆ. ಕೇಳಿದ್ರೆ ಮುಂದಕ್ಕೆ ನೋಡೋಣ ಅಂತಾರೆ. ಆ ಪರಿಸ್ಥಿತಿ ಈ ರಾಜ್ಯದಲ್ಲಿ ಇರತಕ್ಕಂಥದ್ದು. ಇವತ್ತು ಯಾವುದೇ ಒಂದು ಡೆವಲಪ್ಮೆಂಟ್ ಕೆಲಸಗಳು ನಡೆಯಲ್ಲ, ಯಾವುದೇ ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡೋಕ್ಕೆ ರೆಡಿ ಇಲ್ಲ. ಇವತ್ತು ದುಡ್ಡು ಕೊಟ್ಟು ಟ್ರಾನ್ಸ್ಫರ್ ಮಾಡ್ಕೊಂಡು ಬರ್ತಾರೆ, ಆ ದುಡ್ಡು ರಿಕವರಿ ಎಲ್ಲ ಇರ್ತಾರೆ. ಇದೇ ನಡೀತಾ ಇರತಕ್ಕಂಥದ್ದು, ಹಗಲು ದರೋಡೆಗಳು ನಡೀತಾ ಇದೆ. ಜನರು ಇವತ್ತು ಯಾವಾಗಪ್ಪ ಈ ಸರ್ಕಾರವನ್ನ ಮನೆ ಕಳಿಸ್ತೀವಿ ಅಂತ ಹೇಳಿ ಇವತ್ತು ಇಡೀ ಶಾಪ ಆಗ್ತಾ ಇರತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಅದರಿಂದ ಮುಂದಿನ ದಿನಗಳಲ್ಲಿ ನಾವು ಮತ್ತು BJP ಯವರು ಇಬ್ಬರು ಶಾಸಕರು ಕೂಡ ಯಾವ ಮಟ್ಟಕ್ಕೆ ಹೋರಾಟವನ್ನು ತೆಗೆದುಕೊಂಡು ಹೋಗಬೇಕು ಅಂತೇಳಿ ನಾವು ಇವಾಗ ಮಾತಾಡ್ಕೊಂಡಿದ್ದೀವಿ. ಮುಂದಿನ ನಮ್ಮ ಒಂದು ಹೋರಾಟ ಜಂಟಿಯಾಗಿ ನಡಿಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ನಮ್ಮ ಪಕ್ಷದ ವರಿಷ್ಠರು ನಿರ್ದೇಶನದಂತೆ ನಾವು ಕೂಡ ಅದನ್ನು ಮುಂದುವರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.